ನಮಸ್ತೆ ಬಲಿಷ್ಠ ಭೋಗಿ ಭಾರತ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು ಬೆಡ್ರೂಮ್ಗಳನ್ನ ನೋಡ್ತಾ ಹೋಗ್ತಾ ಇದ್ದೀನಿ. ಯಾಕೆ ಬೆಡ್ರೂಮ್ಗೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ಮನುಷ್ಯ ಜೀವನದ ಮೂರನೇ ಒಂದು ಭಾಗ ಅಂದ್ರೆ 24 ಗಂಟೆ ಅಂದ್ರೆ ಹೆಚ್ಚು ಕಮ್ಮಿ 8 ಗಂಟೆಗಳ ಕಾಲ ನಿದ್ದೆಯಲ್ಲಿ ಕಳೀತಾನೆ ಅಂತ. ಇನ್ನು ಎರಡು ಭಾಗ ಅಲ್ಲಿ ಇಲ್ಲಿ ಕೆಲಸ ಕಾರ್ಯಗಳು, ತಿರುಗಾಡೋದು, ಸುತ್ತಾಡೋದು, ಮಾಡೋಂಥದ್ದು, ಓದೋದು, ಹಲವಾರು ರೀತಿಯಲ್ಲಿ ಇದ್ದೇ ಇರುತ್ತೆ. ಆದರೆ 8 ಗಂಟೆಗಳ ಕಾಲ ಅಂದ್ರೆ 6ರಿಂದ 8 ಗಂಟೆಗಳ ಕಾಲ ಒಂದು ಜಾಗದಲ್ಲಿ ಮಲಗ್ತಾನೆ. ಆ ಮಲಗುವಂಥ ಜಾಗ ಪವರ್ಫುಲ್ ಆಗಿತ್ತು ಅಂತಂದ್ರೆ ನನಗೂ ಒಳ್ಳೆ ಪವರ್ ಬರುತ್ತೆ. ಆ ಜಾಗ ವೀಕ್ ಆಗಿತ್ತು ಅಂದ್ರೆ ನಾನು ವೀಕ್ ಆಗ್ತೀನಿ. ಆ ಜಾಗದಿಂದ ಬರುವಂಥ ಎನರ್ಜಿ ನನಗೆ ಒಳ್ಳೆ ನಾಲೆಜ್ ಕೊಡುತ್ತೆ ಅಂದ್ರೆ ನಂಗೆ ನಾಲೆಜ್ ಬರುತ್ತೆ. ಆ ಇರುವಂಥ ನಾಲೆಜ್ ಕಿತ್ಕೊಳ್ಳುತ್ತೆ ಅಂದ್ರೆ ನಾಲೆಜ್ ಹೋಗುತ್ತೆ. ಹಾಗಾಗಿ ಮಲಗುವಂಥ ಜಾಗ ಬಹಳ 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 ಮುಖ್ಯವಾದಂಥದ್ದು. ಹಾಗಾಗಿ ಬೆಡ್ರೂಮ್ ಬಗ್ಗೆನೇ ತಗೊಂಡಿದ್ದೀನಿ ನಾನು. ಇವತ್ತು ಮಾತಾಡುವಂಥದ್ದು ಯಾವುದು ಅಂತಂದಾಗ ಸೌತ್ ವೆಸ್ಟ್, ನೈಋತ್ಯ. ನೈಋತ್ಯ ಭಾಗದಲ್ಲಿ ಮಲಗೋದ್ರಿಂದ ಆಗುವಂಥ ಲಾಭಗಳೇನು ಅಂತ ನೋಡಿದಾಗ, ನೈಋತ್ಯ ಭಾಗದ ಮೂಲ ಒಂದು ಕೊಡುಗೆ ಏನು ಅಥವಾ ಮೂಲ ಉದ್ದೇಶ ಏನು ಅಂತಂದಾಗ ಅದು ಎರಡನ್ನ ಕೊಡುತ್ತೆ. ಒಂದು ಸ್ಕಿಲ್ಸ್ ಅಂದ್ರೆ ಕೌಶಲ್ಯವನ್ನು ಕೊಡುತ್ತೆ. ಎರಡನೇದು ರಿಲೇಶನ್ಶಿಪ್, ಸಂಬಂಧಗಳನ್ನ ಬೆಸಿತಾ ಹೋಗುತ್ತೆ. ಸಂಬಂಧಗಳ ಬೆಸುಗೆ. ನಮ್ಮ ಮನೆಯಲ್ಲಿ ನಮಗೆ ಸಂಬಂಧ ಚೆನ್ನಾಗಿರ್ಬೇಕಂದ್ರೆ ಸೌತ್ ವೆಸ್ಟ್ ನೋಡ್ತೀವಿ. ಅಯ್ಯ ಒಳ್ಳೆ ಟ್ಯಾಲೆಂಟೆಡ್ ಅಪ್ಪ ಅವ್ನು, ಏನ್ ಗುರು ಅವ್ನು ಏನ್ ಕೆಲಸ ಮಾಡಿದ್ರು ಸೂಪರಾಗಿ ಮಾಡ್ತಾನೆ ಗುರು, ಅದು ನಾವು ಎಕ್ಸ್ಪೆಕ್ಟೇ ಮಾಡಲ್ಲ, ಆ ಲೆವೆಲ್ಗೆ ಮಾಡ್ತಾನೆ ಅವನು. ಏನ್ ಕೊಟ್ಟರು ಅಷ್ಟು ಪ್ಯೂರ್, ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾನೆ, ಅಷ್ಟು ಚೆನ್ನಾಗಿ ಮಾಡ್ತಾನೆ, ಇನ್ನೋವೇಟಿವ್ ಆಗಿ ಮಾಡ್ತಾನೆ. ಇನ್ನೋವೇಟಿವ್ ಅಂದ್ರೆ ವಿಶೇಷವಾಗಿ ಮಾಡ್ತಾನೆ ಅಂತಂತಂದಾಗ ಹೊಸ ಥರದಲ್ಲಿ ನಾನು ಯೋಚನೆ ಮಾಡಿಲ್ಲ ಅಂತ ಆ ರೀತಿಲಿ ಆ ಕೆಲಸ ಮಾಡ್ಕೊಟ್ಟ ಅವನು ಅಂತಂತ ಬಂದಾಗ ಅವನಿಗೆ ಸ್ಕಿಲ್ ಇರುತ್ತೆ, ಅಂದ್ರೆ ಕೌಶಲ್ಯತೆ ಇರುತ್ತೆ ಅಂತ. ಈ ಕೌಶಲ್ಯತೆಯನ್ನು ಕೊಡುವಂಥವ್ರು ಯಾರು? ಇಲ್ಲೂ ಹೇಗೆ ಎರಡು ದೇವತೆಗಳು ಬರ್ತಾರೆ. ಯಾರು? ಒಬ್ರು ಮೃಗ, ಇನ್ನೊಂದು ಪಿತೃ ಅಂತ. ಸೊ ಮೃಗ ಏನನ್ನ ಕೊಡ್ತಾನೆ ಅಂತಂದಾಗ ಕ್ಯೂರಿಯಾಸಿಟಿಯನ್ನ ಕೊಡ್ತಾನೆ. ಅಂದ್ರೆ ಕ್ಯೂರಿಯಾಸಿಟಿ ಅಂತಾರೆ ಕೌತುಕತೆಯನ್ನ ಕೊಡ್ತಾನೆ. ನನಗೆ ಜೀವನದಲ್ಲಿ ಒಂದು ಕೌತುಕತೆ ಇದ್ರೇನೆ ಜೀವನದಲ್ಲಿ ಹೊಸ ಹೊಸದನ್ನ ನಾನು ಸಂಶೋಧನೆ ಮಾಡ್ತಾ ಹೋಗ್ತಾ ಇರ್ತೇನೆ. ಮಾಡುವಂಥ ಕೆಲಸದಲ್ಲಿ ಇನ್ನೂ ಒಂದು ಸ್ವಲ್ಪ ಕೌಶಲ್ಯತೆಯನ್ನು ಕೊಟ್ಟು ಇನ್ನೂ ಚೆನ್ನಾಗಿ ಮಾಡುವಂಥದ್ದು. ಅರೆ ಅವನಿಗೆ ಈ ತರ ಕೊಟ್ಟಿದ್ದಪ್ಪ ಬಟ್ಟೆ ಹೊಲಿಯಕ್ಕೆ, ಬಟ್ ಅವನು ಹೊಲ್ದ ನೋಡಿದ್ರು ಅಲ್ಲೊಂದು ಸಣ್ಣದಾಗಿ ಒಂದು ಚೇಂಜ್ ಮಾಡಿ ಈ ಪಾಕೆಟ್ ಹಿಂಗೆ ಮಾಡಿ ಅದು ಮಾಡ್ದ ಏನು ಚೆನ್ನಾಗಿತ್ತು ಗೊತ್ತಾ, ಸೂಪರ್ ಆಗಿತ್ತು, ನಾನು ಅವನ ಹತ್ರನೇ ಹೋಗ್ತೀನಿ. ಒಂದು ತಿಂಡಿ ಮಾಡೋಂಥವ್ರು, ಅಡುಗೆ ಮಾಡೋಂಥವ್ರು, ಏನೇ ಮಾಡೋಗ್ಲಿ ಅದಕ್ಕೊಂದು ಸ್ವಲ್ಪ ಎಸೆನ್ಸನ್ನ ಸೇರಿಸುವಂಥದ್ದು, ಅದಕ್ಕೆ ಸ್ವಲ್ಪ ಗಾರ್ನಿಷನ್ನು ಮಾಡೋಂಥದ್ದು, ಅದನ್ನ ಅಂದವಾಗಿ ಕಾಣೋ ರೀತಿಯಲ್ಲಿ ಮಾಡೋಂಥದ್ದು, ಅದಕ್ಕೆ ಬೇಕಾಗಿರುವಂಥ ಉಪ್ಪು ಹುಳಿ ಖಾರ ಇದೆಲ್ಲ ಸಹ ಎಕ್ಸಾಂಪಲ್ ಹೇಳ್ತಾ ಇರೋದು. ಈ ಥರ ಅನೇಕ ವಿಚಾರಗಳಿರುತ್ತೆ. ಒಂದು ಪೇಂಟಿಂಗ್ ಮಾಡೋದಾಗಿರ್ಬೋದು, ಟೈಲರಿಂಗ್ ಮಾಡೋದಾಗಿರ್ಬೋದು, ಒಂದು ಚಪ್ಪಲಿ ಹೊಲಿಯೋದಾಗಿರ್ಬೋದು, ಏನೇ ಮಾಡ್ಬೋದು, ಒಂದು ಒಳ್ಳೆ ಸ್ಕಿಲ್ ಇರುತ್ತೆ, ಸೂಪರ್ಬಾಗಿ ಮಾಡ್ಕೊಡ್ತಾರೆ, ನಡೆಯುತ್ತೆ. ಮತ್ತೆ ಇನ್ನೊಂದು ಕೊಡುವಂತಹದ್ದು, ಗಿವರ್. ನನಗೇನು ಬೇಕಾಗುತ್ತೆ ಜೀವನದಲ್ಲಿ ಕೊಡುವಂಥ ಶಕ್ತಿ ಇರುವಂಥದ್ದು ಸೌತ್ ವೆಸ್ಟಲ್ಲಿ.
ಆಯ್ತಾ? ಮೃಗ ಅನ್ನುವಂಥದ್ದು, ಮೃಗ ಅನ್ನುವಂಥ ದೇವತೆ, he gives both the things. One is ನಿಮಗೆ ಕ್ಯೂರಿಯಾಸಿಟಿಯನ್ನು ಕೊಡ್ತಾನೆ ಮತ್ತು ಬೇಕಾದದನ್ನ ಕ್ಯೂರಿಯಾಸಿಟಿನ ನೀವು ಕೆಲಸ ಮಾಡಿದಾಗ ನಿಮ್ಗೇನು ಬರುತ್ತೆ, ಅದಕ್ಕೆ ಬೇಕಾದ ಲಾಭ ಬರಬೇಕು, ಅದು ಬರುತ್ತೆ. ಓಕೆ, ಮತ್ತೊಂದು ಪಿತೃ. ಪಿತೃ ಅಂತಂತಂದಾಗ ಏನಾಗುತ್ತೆ ನಮಗೆ? ಪಿತೃಗಳು ಅಂತಂದ್ರೆ ಗೊತ್ತಲ್ಲ, ನಮ್ಮ ಹಿರಿಯರು, ನಮ್ಮ ತಾತಂದ್ರು ಮುತ್ತಾಂದ್ರು, ಆ ಥರ ನಮ್ಮ ವಂಶಾವಳಿಗಳಿಂದ ಬಂದಿರುತ್ತೆ. ಅವ್ರಿಗೆ ಆ ಜಾಗ ಕೊಟ್ಟಿರ್ತಾರೆ. ಅವ್ರು ಯಾವತ್ತೂ ಕೂಡ ತನ್ನ ಮುಂದಿನ ಸಂತತಿ ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಪಡ್ತಾರಲ್ವಾ. ಹಾಗಾಗಿ ಪಿತೃಗಳು ನಮಗೆ ಆ ಬಾಂಡೇಜನ್ನು ಕೊಡುವಂಥದ್ದು, ನಮ್ಮ ಸಂಬಂಧಗಳನ್ನು ಬೆಸುಗೆ ಆಗುವ ರೀತಿಯಲ್ಲಿ ನಮಗೆ ಉತ್ತಮ ಗುಣಗಳನ್ನು ಕೊಟ್ಟು ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಉತ್ತಮ ಜೀವನವನ್ನು ನಡೆಸೋದಕ್ಕೆ ಬೇಕಾಗಿರುವಂಥ ಜ್ಞಾನವನ್ನು ಕೊಡುವಂಥವ್ರು ಈ ಆನ್ಸೆಸ್ಟರ್ಸ್ ಅಂದ್ರೆ ಪಿತೃಗಳು. ಪಿತ್ರಾರ್ಜಿತ ಆಸ್ತಿಯನ್ನು ಪಡ್ಕೋತೀವಿ, ಆ ಥರ ಪಿತ್ರಾರ್ಜಿತವಾದಂತಹ ಆ ಜ್ಞಾನವನ್ನ ವಿವೇಕವನ್ನ ನಾವು ಬಳಸ್ಕೊತಾ ಇದೀವ? ಇಲ್ಲ. ನಮ್ಮ ಸಂಬಂಧಗಳು ಚೆನ್ನಾಗಿರ್ಬೇಕು, ಮನೆಯಲ್ಲಿ ಮನೆಯವರ ಜೊತೆ, ಎಲ್ಲರ ಜೊತೆ, ಹಾಗೆ ಹೊರಗಿನವರ ಜೊತೆನೂ ಸಂಬಂಧ ಚೆನ್ನಾಗಿರ್ಬೇಕು ಅಂತಂತಂದ್ರೆ ಸೌತ್ ವೆಸ್ಟಲ್ಲಿ ನೀವು ಮಲಗೋದ್ರಿಂದ ಖಂಡಿತವಲ್ಲೂ ಕೂಡ ನಿಮಗೆ ಈ ಎಲ್ಲ ರೀತಿಯ ಲಾಭಗಳು ಆಗುತ್ತೆ. ಒಂದು, ನಿಮ್ಮ ಸ್ಕಿಲ್ ಡೆವಲಪ್ ಆಗುತ್ತೆ, ಕೌಶಲ್ಯತೆ ಚೆನ್ನಾಗಾಗುತ್ತೆ. ಎರಡನೇದು, ನಿಮ್ಮ ಬಾಂಧವ್ಯಗಳು ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಮನೆಯ ಸೌತ್ ವೆಸ್ಟ್ ನೈಋತ್ಯ ಭಾಗದಲ್ಲಿ ಮಲಗುವುದರ ಉಪಯೋಗವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಓಕೆ, ಈಗ ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನು ಕೇಳ್ತಾ ಇದ್ದಾರೆ, ಮೈನ್ ಡೋರ್ ಈಸ್ಟ್ ಆಫ್ ನಾರ್ತ್ ಈಸ್ಟಲ್ಲಿದೆ, ಬಾತ್ರೂಮು ನಾರ್ತ್ ವೆಸ್ಟಲ್ಲಿದೆ, ಇದು ಓಕೆನಾ ಅಂತ ಕೇಳ್ತಾರೆ. ಮೈನ್ ಡೋರು ಪೂರ್ವ ಈಶಾನ್ಯದಲ್ಲಿದೆ, ಮನೆಯ ಬಾತ್ರೂಮು ಅಂತಂತಂದ್ರೆ ಬಾತ್ರೂಮ್ ಅಂತಾರೆ ನೋಡಿ ತಿಳ್ಕೊಂಬಿಡಿ, ತುಂಬ ಕ್ಲಿಯರು. ಬಾತ್ರೂಮ್ ಅಂದ್ರೆ ಬರೀ ಸ್ನಾನ ಮಾಡೋದಕ್ಕೆ ಇರುವಂಥದ್ದು, ಟಾಯ್ಲೆಟು ಅಂತಂದ್ರೆ ಎರಡೂ ಇರುವಂಥದ್ದು, ಮೂರು ಇರುವಂಥದ್ದು. ಮೂರನೇದು ಏನಂತಂದ್ರೆ ಒಂದು ಹ್ಯಾಂಡ್ ವಾಶ್ ಇರುವಂಥದ್ದು, ಒಂದು ನಂಬರ್ 2 ಸಂಡಾಸ್ಗೆ ಹೋಗುವಂಥದ್ದು ಕಮಾಡೋ, ಮೂರನೇದು ಸ್ನಾನ ಮಾಡ್ಕೊಳ್ಳೋಕೆ. ಮೂರು ಇರುವಂತಹ ಜಾಗಕ್ಕೆ ನಾವು ಟಾಯ್ಲೆಟ್ ಅಂತ ಕರಿತೀವಿ. ನೀವೇನು ಬಾತ್ರೂಮ್ ಅಂತ ಕೇಳಿದ್ದೀರಾ, ಬಾತ್ರೂಮ್ ಖಂಡಿತವಾಗ್ಲೂ ಇರಬಹುದು. ಆದರೆ ಏನು ಮಾಡ್ಬೇಕು ಅಂದ್ರೆ ಯಾವಾಗಲೂ ಆ ಬಾತ್ರೂಮ್ ಒಳಗೋಗ್ಬೇಕಾದ್ರೆ ಮಾತ್ರ ತೆಗಿಬೇಕು, ಮತ್ತೆ ಕ್ಲೋಸ್ ಮಾಡ್ಕೋಬೇಕು, ಅಲ್ಲಿಂದ ಆಚೆ ಬರ್ತಿದ್ದಂಗೆ ಅದನ್ನ ಕ್ಲೋಸ್ ಮಾಡಿ ಇಡಬೇಕು. ಯಾಕಂತಂದ್ರೆ ಅಲ್ಲಿ ನಾವು ನಮ್ಮ ಶರೀರದ ಮೇಲಿನ ಮತ್ತು ಶರೀರದ ಒಳಗಿರುವ ಕಲ್ಮಶಗಳನ್ನ ಆ ಜಾಗದಲ್ಲಿ ವ್ಯಯಿಸುವಂತಹ ಜಾಗ, ಆ ಜಾಗದಲ್ಲಿ ನಾವು ಡಿಸ್ಪೋಸ್ ಮಾಡುವಂಥ ಜಾಗ. ಹಾಗಾಗಿ ಎಲ್ಲಿರುತ್ತೆ ಅಲ್ಲಿ ನಮಗೆ ಬ್ಯಾಕ್ಟೀರಿಯಾಸು ವೈರಸ್ಸು ಬಂದೇ ಬರುತ್ತೆ, ನೆಗೆಟಿವ್ ಎನರ್ಜೀಸ್ ಬಂದೇ ಬರುತ್ತೆ. ಇದನ್ನ ನಾವು ಸರಿಯಾಗಿ ನೋಡ್ಕೊಂಡ್ಬಿಟ್ರೆ ಒಂದು ಹೋಗಿದ ತಕ್ಷಣ ಕ್ಲೀನ್ ಮಾಡ್ಕೊಳ್ಳೋಂಥದ್ದು, ಎರಡನೇದು ಆ ಡೋರನ್ನು ಯಾವಾಗಲೂ ಮುಚ್ಚಿರಬೇಕು. ಟಾಯ್ಲೆಟಲ್ಲಿ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಲ್ಲ, ಬೆಸ್ಟ್ ಏನು ಅಂತಂದ್ರೆ ಎಕ್ಸಾಸ್ಟ್ ಫ್ಯಾನ್ ಹಾಕೊಳ್ಳಿ. ಯಾವಾಗೆಲ್ಲ ನೀವು ಟಾಯ್ಲೆಟ್ ಬಳಸ್ಕೊಳ್ತಾ ಇರ್ತಾರೋ, ಯಾವಾಗೆಲ್ಲ ಸ್ನಾನಕ್ಕೆ ಹೋಗ್ತೀರೋ ಎಕ್ಸಾಸ್ಟ್ ಫ್ಯಾನ್ ಅನ್ನು ಬಳಸ್ಕೊಳ್ಳಿ. ಇಲ್ಲಿ ಬರುವಂತ ದುರ್ಗಂಧವನ್ನು ಅದೇನ್ ಮಾಡುತ್ತೆ, ಆಚೆ ತಳ್ಳಿಬಿಟ್ಬಿಡುತ್ತೆ. ದುರ್ಗಂಧ ಏನು? ಆ ಗಾಳಿಯಲ್ಲಿ ಕ್ರಿಮಿಕೀಟಗಳು ಬೆರೆತಾಗ ಏನಾಗ್ಬಿಡುತ್ತೆ, ಅದು ದುರ್ಗಂಧ ಆಗ್ಬಿಡುತ್ತೆ. ಆ ದುರ್ಗಂಧವನ್ನು ನಾವು ಸೇವನೆ ಮಾಡಿದಾಗ ಏನಾಗುತ್ತೆ, ನಮಗೆ ಅನಾರೋಗ್ಯ ಕಾಡುತ್ತೆ. Simple funda, simple logic, simple science. ನಾನೆಲ್ಲಾನು scientific based ಆಗಿ ಮಾತಾಡುವಂಥದ್ದು. ಓಕೆ, ಇದನ್ನ ಮಾಡ್ಕೊಳ್ಳಿ, ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಮತ್ತೊಬ್ರು ಕೇಳ್ತಾ ಇದ್ದಾರೆ, ಒಂದು ಕಾರಿಡಾರು ಈಸ್ಟಿಂದ ಸೌತ್ ತನಕ ಒಂದು ಕಾರಿಡಾರ್ ಇದೆ, ನಮಗೆ ಸೌತ್ ವೆಸ್ಟಲ್ಲಿ ಒಂದು ಪಿಲ್ಲರ್ ಇದೆ, ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತಾ ಅಂತ. ಖಂಡಿತವಾಗ್ಲೂ ಸಮಸ್ಯೆ ಇಲ್ಲ, ಇಲ್ಲ, ಇಲ್ಲ. ಈಸ್ಟಿಂದ ಸೌತ್ಗೆ ಏನಾಗುತ್ತದೆ, ಪೂರ್ವಕ್ಕೆ ಬರ್ತೀರಾ, ಪೂರ್ವದಿಂದ ದಕ್ಷಿಣಕ್ಕೆ ಬಂದರೂ ಪರವಾಗಿಲ್ಲ, ಅಥವಾ ದಕ್ಷಿಣ ಆಗ್ನೇಯಕ್ಕೆ ಬಂದರೂ ಪರವಾಗಿಲ್ಲ, ಅಥವಾ ಆಗ್ನೇಯಕ್ಕೂ ಕೂಡ ಆ ನಡತೆ ಏನಿರುತ್ತಲ್ಲ ಅದು ಶುಭ ನಡತೆ. ಸೌತ್ ವೆಸ್ಟಲ್ಲಿ ನೈಋತ್ಯ ಭಾಗದಲ್ಲಿ ಒಂದು ದೊಡ್ಡ ಪಿಲ್ಲರ್ ಇದೆ, ಇರಲಿ, ತೊಂದರೆ ಏನೂ ಇಲ್ಲ. ಆದಷ್ಟು ಒಂಟಿ ಪಿಲ್ಲರ್ ಕಾಣಂಗೆ ಮಾಡ್ಕೋಬೇಡಿ. ಓಕೆ, ಒಂಟಿ ಪಿಲ್ಲರು ಬೇಡ ಅಂತಲೇ ಹೇಳುತ್ತೆ. ಯಾಕೆಂದರೆ ಅದ್ರ ಬಗ್ಗೆ ನಾನು ಹಳೆ ಎಪಿಸೋಡ್ಗಳಲ್ಲಿ ಹೇಳ್ಬಿಟ್ಟಿದ್ದೀನಿ, ಯಾಕೆ ಒಂಟಿ ಪಿಲ್ಲರ್ ಇರಬಾರ್ದು ಅಂತ ಹೇಳಿದ್ದೀನಿ ನಾನು. ಒಂದು ಪಿಲ್ಲರ್ ಇದೆ ಹಾಕಿ, ಅದರಿಂದ ತೊಂದರೆ ಏನಿಲ್ಲ. ಆದಷ್ಟು ಆ ಪಿಲ್ಲರನ್ನು ಕವರ್ ಮಾಡೋಕ್ಕೆ ಮಾಡಿ, ಇಲ್ಲ ಇನ್ನೊಂದು ಪಿಲ್ಲರ್ ಅದರ ಪಕ್ಕದಲ್ಲಿ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೀವೇನು ಪ್ರಶ್ನೆ ಕೇಳಿದರೆ ನಿಮಗೆ ಯಾವುದೇ ರೀತಿಯಾದಂಥ ವಾಸ್ತುವಿನ ಪ್ರಕಾರದಲ್ಲಿ ತೊಂದರೆಗಳು ಇಲ್ಲ, ಇಲ್ಲ, ಇಲ್ಲ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು, ಅಭಿವೃದ್ಧಿಯನ್ನ ಸಮೃದ್ಧಿಯಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.